ಸುಮ್ಮನೆ ನಡೀರಿ ಲಕ್ಷ್ಮೀ ಅಕ್ಕ, ಒಂದ್ ಮಾತು ಹೇಳಿ ಹೋಗೋಣ. ಹಾ, ಹಿಂಗೆ ಎಲೆಕ್ಷನ್ಗೆ ನಿಲ್ಕೋತಾ ಇದೀವಿ, ಬನ್ನಿ ಹೋಗೋಣ ಅಂತನ. ಹಾ, ಏನೋ ಅವ್ರದ್ದು ಯಜಮಾನ್ರು ನಿಂತ್ಕೊಬಿಟ್ರೆ ಇವ್ರದ್ದು ಏನು ಹೇಳ್ಬಾರ್ದು ಅಂತ ಏನು ಇದಿಲ್ವಲ್ಲ, ಒಂದ್ ಮಾತು ಹೇಳಾನ ನಡೀರಿ, ನಿಮ್ದು ಏನು ಕಳ್ಕೊತೀರಾ ಒಂದು ಮಾತು ಹೇಳಿದ್ರೆ? ಹಾ, ಇವ್ರದ್ದು ಆ ಕಳಮನ್ ತರ ಅಲ್ಲ, ಈ ದೇವಮ್ಮ ತುಂಬಾ ಒಳ್ಳೆಯವ್ರಿಗೆ ಇದ್ದಾರೆ, ನಡೀರಿ ಹೇಳೋಣ. ಸರಿ ಬಾರಮ್ಮ, ನಿನ್ನ ಆಸೆ ನಾನು ಯಾಕೆ ಬೇಡಮ್ಮನ. ಏನ್ ಲಕ್ಷ್ಮಕ್ಕ ಬಾನು ನಮ್ಮ ತಕೊಂಡ್ಬಿಟ್ಟಿದ್ದೀರಾ, ಏನ್ ಸಮಾಚಾರ? ಹಾ, ಅಲ್ಲೇ ಊಟ ಆತೇನು? ಹ್ಞೂ, ಊಟ ಆತು ಕಣಕ್ಕ. ಏನು ಇಲ್ಲ, ನಾವು ಎಲೆಕ್ಷನ್ ನಿಂತ್ಕೊಂತ ಇದೀನಲ್ಲ ನಾನು, ಅದಕ್ಕೆ ಇವತ್ತು ಹೆಸರು ಕೊಟ್ಟು ಬರಕಂತ ಹೋಗ್ತಾ ಇದ್ವಿ. ಎಲ್ರಿಗೂ ಹೇಳೋಗೋಣ ಅಂತ ಬಂದ್ವಿ. ಹಾ, ಯಾರ್ಯಾರು ಬರೋರು ಬರ್ರಿ ಅಲ್ಲಿಗೆ, ಹೋಗೋಣ ಟೌನಿಗೆ ಅಂತ ಹೇಳಕ್ಕಂತ ಬಂದ್ವಿ. ಹಂಗೇನೆ ನಾನು ಹಂಗೂ ಬೇಡ ಅಂದೆ, ಬಾನು ಒಂದ್ ಮಾತು ಹೇಳೋಣ ಬರ್ರಿ ಇವ್ರಿಗೂನು ದೇವಮ್ಮರ್ಗೂನು ಅಂತ ಕರ್ಕೊಂಬಂದ್ಲು. ಹಾ, ಓ, ಹೌದೇನು, ನೀನು ಎಲೆಕ್ಷನ್ ನಿಲ್ತಾ ಇದೆಯೇನು? ನಮ್ಮ ಮನೆಯವರು ನಿಲ್ತಾ ಇದಾರೆ. ನೀನು ಹಂಗಾದ್ರೆ ನಮ್ಮ ಮನೆಯವ್ರ ವಿರುದ್ಧ ನಿಂತಿರೋದಾ? ಹೌದು ದೇವಮ್ಮರೇ, ಇವ್ರದ್ದು ಲಕ್ಷ್ಮಿ ಅಕ್ಕ, ನಿಮ್ದು ಸೌಕ ಸಿದ್ದಪ್ಪಗೆ ಇದಾರಲ್ಲ, ಅವ್ರದ್ದು ವಿರುದ್ಧನೇ ನಿಂತಿರೋದು. ಹಾ, ಈ ಸರಿ ನಮ್ದು ಲಕ್ಷ್ಮಿ ಅಕ್ಕ ಗೆದ್ದೇ ಗೆಲ್ತಾರೆ, ನಿಮ್ದು ಯಜಮಾನ್ರಿಗೆ ಸೋಲ್ಸಿ, ಅದಕ್ಕೆ ಎಲ್ರು ಸಪೋರ್ಟ್ಗೆ ಮಾಡ್ಬೇಕು ನಿಮ್ದು ಸಹ. ಹಾ, ಅಯ್ಯೋ ಹಂಗೇನಿಲ್ಲ ಕಣಕ್ಕ, ನೀವು ನಿಮ್ಮ ಯಜಮಾನ್ರ ಕಡೆಗೆ ಇರ್ರಿ. ಯಾಕೆ ನನ್ನಿಂದ ನೀವು ಯಾಕೆ ಒಟ್ಟು ನಿಮ್ಮ ಯಜಮಾನ್ರಿಂದ ಜಗಳ ಪಗಳ ಆಗೋದು ಎಲ್ಲ ಏನು ಬೇಡ. ಏನೋ ಈ ಬಾನು ಹೇಳಿದ್ಲು ಅಂತ ಬಂದೆ ಅಷ್ಟೇನೆ. ಹಿಂಗೆ ಎಲೆಕ್ಷನ್ಗೆ ಹೆಸರು ಕೊಟ್ಟು ಬರಕ್ ಹೋಗ್ತಾ ಇದೀವಿ ನಾವಿವತ್ತು. ಹಾ, ಹೌದಾ, ಸರಿ ಆಯ್ತು ಲಕ್ಷ್ಮಕ್ಕ, ನಾವೇನು ಬರಂಗಿಲ್ಲ, ನಮ್ದು ಪಾಯ ಆಗ್ತೈತಿ, ನೀನು ಆಗಿರ್ಬೇಕೇನೋ, ನಾವು ಹೋಗಿ ನೋಡ್ಬೇಕು. ಹೋಗ್ತೀನಿ ಅಲ್ಲಿಗೆ, ಹೋಗಿ ಬರ ಹಾಕ್ ಬರ್ರಿ, ಒಳ್ಳೇದಾಗ್ಲಿ. ಹಾ, <laughs> ನಾನೇ ನಮ್ಮ ಗಂಡನ ವಿರುದ್ಧ ನಿಂತಿದ್ಯಾ ಅಂತ ನಾನೇ ನಿನ್ನೆ ದ್ವೇಷ ಮಾಡಲ್ಲ. ಹೆಣ್ಮಕ್ಳು ಮುಂದೆ ಬರ್ಬೇಕು ಹೇಳು. ಹಾ, ನಮಗೂನು ಐತೆ ಆಸೆ. ಒಳ್ಳೇದಾಗ್ಲಿ, ಹೋಗ್ ಬರ್ರಿ. ಇಷ್ಟು ಹೇಳಿದ್ರಲ್ಲ ಸಾಕು ಬಿಡ್ರಿ. ಹಾ, ನಿಮ್ದು ಹಂಗಾರೆ ಪಾಯ ಎಲ್ಲ ಆಯ್ತೇನು ಅಲ್ಲೇ ಹೊಸ ಮನೆ ಕಟ್ಟಕ್ಕೆ? ಹ್ಞೂ, ಇಲ್ಲೇ ಊರ್ ಮಗ್ಲಾಗೇನೆ ಅಲ್ಲೇನೆ ಒಂದ್ ಸ್ವಲ್ಪ ಜಾಗ ತಾಂಡು ಪಾಯ ಎಲ್ಲ ಹಾಕಿ ಬೇಸ್ಮಠ ಎಲ್ಲನ ಮಾಡಿದೀವಿ. ಹಾ, ಆಗೈತೆ, ಈಗ ಹೋಗಿ ನೋಡ್ಕೊಂಡ್ ಬರ್ಬೇಕು ಒಂದಿಟ್ಟು ಅನ್ನ ಮೊಸರು ಯಾತನ ಹಾಕಿ. ಹಾ, ಹೌದೇನು, ಪರವಾಗಿಲ್ಲಮ್ಮ. ಆಲೆ ನೋಡಮ್ಮ, ಹೊಸ ಮನೆ ಕಟ್ಟಕ್ಕೆ ಪಾಯ ಹಾಕಿದೀರಾ, ನಾನು ಒಂದ್ ದಿವಸ ಬಂದು ನೋಡ್ಬೇಕಮ್ಮ. ಹಾ, ಅವಾಗ ಪಾಯ ಪೂಜೆ ಮಾಡಕ್ಕೆ ಬಂದಿದ್ವಿ. ಹ್ಞೂ, ಬಾ ಯಾವಾಗನ ಬಿಡುವು ಮಾಡ್ಕೊಂಡು. ಈಗ ಇನ್ನೇನು ಎಲೆಕ್ಷನ್ ಅಲ್ಲ, ಈಗ ಇದಾಗತಕ ಹಿಡ್ಕಮಲ್ಲ ಮನೇನ, ಎಲೆಕ್ಷನ್ ಎಲ್ಲ ಆದ್ಮೇಲೆನೆ ಮನೆ ಹಿಡ್ಕಮದು. ಹಾ, ಈಗ ಹೋಗಿ ನೋಡ್ಕೊಂಡ್ ಬರ್ಬೇಕಮ್ಮ, ಹೋಗ್ ಬಾ. ಹಾ, ಹೆಸರು ಕೊಟ್ಟು ಬರಕ್ ಹೋಗ್ತಾ ಇದೀಯಾ, ಹೋಗ್ ಬರ್ರಿ. ಸರಿ ಆಯ್ತು, ಬರ್ತೀವಿ. ಹಾ, ಬನ್ನಿ ಲಕ್ಷ್ಮೀದ ಅಕ್ಕ, ಬಸ್ಸಿಗೆ ಟೈಮ್ ಆಗುತ್ತೆ, ಅಲ್ಲಿ ಎಲ್ಲರೂ ಕಾಯ್ತಾ ಇದ್ದಾರೆ. ಹಾ, ಗುಂಡದ ಅಕ್ಕ, ಬಾಗಿಂದ ಅಕ್ಕ, ನಿಂಗುಂದ ಅಕ್ಕ ಎಲ್ಲರೂ ಕಾಯ್ತಾ ಇದ್ದಾರೆ. ಬನ್ನಿ ಬನ್ನಿ, ಬೇಗ ಹೋಗೋಣ. ಲಕ್ಷ್ಮೀದ ಅಕ್ಕ, ಆ ಸೂಜಿ ಉಪ್ಪಿನಕಾಯಿಲೆ ದುಡಿದ್ಬಿಟ್ಟು ಆಗ್ಲೇ ಹೊಸ ಮನೆ ಕಟ್ಟಿಸ್ಲಿಕ್ಕೆ ಪಾಯನೇ ಹಾಕ್ಬಿಟ್ಟಿದ್ದಾಳೆ. ಹಾ, ಬೇಸ್ಮೆಂಟ್ ಎಲ್ಲ ಆಗೋಗಿದೆ ಅಂತೆ ಆಗ್ಲೇ, ನೋಡ್ದ?
ಹ್ಞೂ ಕಣೆ ಬಾನು, ನೀನು ಇರ್ಲಿಲ್ಲ ಅನ್ಸತ್ತೆ. ಪಾಯ ಪೂಜೆ ಮಾಡಕ್ಕೆ ನಾವು ಹೋಗಿದ್ವಿ ಎಲ್ಲಾನ. ಹೆಂಗೋ ಜಾಗ ತಗೊಂಡು ಈಗ ಮನೆ ಕೊಡ್ತಾ ಇದಾರೆ ನೋಡಮ್ಮ. ಅದಕ್ಕೆ ಹೇಳೋದು ಲಕ್ಷ್ಮೀ ಅಕ್ಕ, ಕಷ್ಟಪಟ್ರೆ ಆ ದೇವ್ರು ಪ್ರತಿಫಲ ಕೊಟ್ಟೆ ಕೊಡ್ತಾನೆ ಅಂತ. ಹಾ, ಆ ನೇತ್ರನ್ ತರ ಇನ್ನೊಬ್ರಿಗೆ ಅನ್ಯಾಯ ಮಾಡ್ಲಿಕ್ಕೆ ನೋಡಿದ್ರೆ ಯಾವುದು ಆಗೋದಿಲ್ಲ. ಹಾ, ಆ ನೇತ್ರ ಇನ್ನೂ ಇದ್ದ ಹಾಗೆ ಇದ್ದಾಳೆ. ಸೂಜಿ ನೋಡು, ಹಾಗ್ಲೆ ಹೆಂಗೆ ಉಪ್ಪಿನಕಾಯಿಲಿ ಬಂಡವಾಳ ಮಾಡ್ಕೊಂಡು ಈಗ ಮನೆಗೆ ಕಟ್ಟಿಸ್ತಾ ಇದ್ದಾಳೆ. ಇದೇ ಅದೃಷ್ಟ ಅಂದ್ರೆ. ನಡೀರಿ. ಅತ್ತೆ, ಅತ್ತೆ, ಸೂಜಿ, ಉಪ್ಪಿನಕಾಯಿ ಮಾಡೋದಾತೇನಮ್ಮ? ಹ್ಞೂ, ಆಗ್ತಾ ಐತತ್ತೆ. ಸೀತಾ ಮತ್ತೆ ಅಜ್ಜಿ ಎಲ್ಲರೂ ಮಾಡ್ತಾ ಇದ್ದಾರೆ. ನಾನು ಅದೇ ಬೇಸ್ಮಟ್ಟ ಎಲ್ಗಾಗೈತೆ ಅಂತನ ನೋಡ್ಕೊಂಡು ಹೋಗೋಣ, ಹಂಗೆ ನೀವು ಬೇರೆ ಹೇಳಿದ್ರಲ್ಲ, ಹೋಗ್ ಬರೋಣ ಅಂತನ ಅದಕ್ಕೆ ಬಂದೆ. ಹಾ, ಎಲ್ಲಿ ಅವ್ರು ಬರ್ಲಿಲ್ವಾ? ನಾನು ಅವನ್ನೇ ನೋಡ್ತಾ ಇದ್ದೀನಿ. ಒಂದಿಟ್ಟು ಅನ್ನ ಮೊಸರು ತಕೋ ಹೋಗು, ಹೋಗಿ ಎಲ್ಲನ ಹಾಕ್ ಬರೋಣ. ಇವತ್ತು ಅಮಾವಾಸ್ಯೆ ಬೇರೆ ಅಂತೆ, ಒಂದಿಟ್ಟು ಹಾಕ್ಬಿಟ್ಟು ನೋಡ್ಕೊಂಬರೋಣ ಎಲ್ಲಿವರೆಗೂ ಬಂದೈತೆ, ಎಲ್ಲ ಆಗೈತಾ ಇಲ್ವಾ ಅಂತನ. ಎಲೆಕ್ಷನ್ ಬೇರೆ ಹತ್ರ ಬಂತು, ಲಸ್ಮಕ್ ಬೇರೆ ಬಂದಿದ್ಲು. ಹಾ, ಏನೋ ಹೆಸರು ಕೊಟ್ಟು ಬರಕ್ ಹೋಗ್ತೀವಿ ಬತ್ತೀಯ ಅಂತ. ನಾ ಬರಂಗಿಲ್ಲ ಕಣಮ್ಮ, ಹೋಗ್ಬಾ ಅಂತಂದೆ. ಹಾ, ಅಯ್ಯೋ ಅತ್ತೆ, ಲಸ್ಮಕೈ ನಿಂತಿರೋದು ಮಾವನ ವಿರುದ್ಧನೇ. ಹಾ, ಗೊತ್ತಾ ನಿಮ್ಗೆ? ಹ್ಞೂ, ಗೊತ್ತು ಹೇಳಮ್ಮ, ಗೊತ್ತು ಗೊತ್ತು. ಹಾ, ಅದಕ್ಕೆ ಆಮೇಲೆ ಎಲ್ಲ ಲಸ್ಮಕ್ಕೈಗೆ ಸಪೋರ್ಟ್ ಮಾಡಕ್ ಹೋಗಿ ಮಾವನ್ ಸಿಟ್ಟಿಗೆ ಕಾರಣ ಆಗ್ಬೇಡ್ರಿ. ಮಾವ ಆಮೇಲೆ ಸಿಟ್ಟು ಮಾಡ್ಕೊಂತಾರೆ. ಏನೋ ಮಾತಾಡ್ಸಿದ್ರೆ ಆಗ್ತೀವಿ ಆಗ್ತೀರಾ ಅಂದ್ರೆ ಹ್ಞೂ ಆಗ್ತೀವಿ ಅಂತ ಸುಮ್ಮನಾಗ್ರಿ ಅಷ್ಟೇನೆ. ಹಾ, ಓ, ನಾನು ಹಂಗೆ ಮಾಡೋದು ನನಗೂ ಗೊತ್ತೈತೆ. ಹಾ, ಅಲ್ಲ, ನನ್ನ ಗಂಡನೇ ಎಲೆಕ್ಷನ್ ನಿಂತ ಮೇಲೆ ನಾನು ಅವ್ರ ವಿರುದ್ಧವಾಗಿ ನಿಂತವ್ರಿಗೆ ಓಟ್ ಹಾಕಿರಿ ಯಾರನ್ನ ಏನಂತಾರೆ? ನನ್ನ ಗಂಡಗಾದ್ರೂ ಮರ್ಯಾದೆ ಬೇಡವಿ. ಹಾ, ಸರಿ, ಅನ್ನ ಮೊಸರು ತಾಂಬರ್ಗ್ ಹೋಗಿ ಹಾಕಿ ನೋಡ್ಕೆ ಬರೋಣ. ಸರಿ ಅತ್ತೆ, ತಾಂಬತ್ತೀನಿ, ನೀರು ನಿಂತ್ಕೊಳ್ರಿ ಇಲ್ಲೇನೆ.
ಅಮ್ಮ, ಅಮ್ಮ.
ಓ, ಬಂದೇನಕ್ಕಂತ? ಎಲ್ಲಿವರೆಗೂ ಬಂತೋ? ಬೇಸ್ಮೆಂಟ ಮುಗಿತೇನೋ ಎಲ್ಲನ? ಹಾ?
ಹ್ಞೂನಮ್ಮ, ಎಲ್ಲ ಆಯ್ತು. ಹಾಂ, ಸೂಜಿ ಇಲ್ಲೇ ಬಂದಂತೆ, ಬರೀ ನೋಡ್ಕೊಂಬರ್ಬೇಕು ಅಂತಿದ್ರಿ. ಇವತ್ತು ಬೇರೆ ಅಮಾವಾಸ್ಯೆ, ಅನ್ನ ಮೊಸರು ಹಾಕ್ಬೇಕು ಅಂತಿದ್ದಲ್ಲ, ಬಾ ಹೋಗೋಣ. ಸೂಜಿ ಎಲ್ಲಿ?
ಸೂಜಿ ಈಗಿನ ಉಪ್ಪಿನಕಾಯಿ ಶೆಡ್ಡಿಂದ ಬಂದ್ಲು. ಅವಳು ಹಂಗಂತಿದ್ಲು ನೋಡ್ಬೇಕು ಅಂತನ, ಅನ್ನ ಮೊಸರು ತರ ಕೊಳಕ್ ಹೋಗ್ಯಾಳೆ. ಬತ್ತಾಳಿರು, ಹೆಂಗೋ ಆದಷ್ಟು ಬೇಗ ಮನೆ ಮುಗಿಸ್ಕೊಟ್ಬಿಟ್ರೆ ಅತ್ಲಾಗೆ, ಹಾ, ನಾವು ಅತ್ತ ಹೊಸ ಮನೆಗೆ ಹೋಗ್ಬಿಡ್ಬೋದು. ಹೆಂಗೋ ಅತ್ಲಾಗ ಅಲ್ಲಿ ಬೈಲಾಗಿದ್ದೀವಿ, ಇಲ್ಲೂ ಬೈಲೇ ಐತೆ, ಆದ್ರೂ ಅಲ್ಲಿ ಒಂದ್ ಸ್ವಲ್ಪ ಜಾಸ್ತಿ ವಿಶಾಲವಾಗೈತೆ ಜಾಗ. ಹೆಂಗೋ ಅತ್ಲಾಗ ನಮ್ಗೆ ಕಮ್ಮಿ ರೇಟಿಗೆ ಜಾಗನೂ ಸಿಕ್ತು, ಬೇಸ್ ಮಟನು ಮಾಡ್ಕೊಟ್ರು ಅವರು. ಹಾ.
ಹ್ಞೂನಮ್ಮ, ಆದಷ್ಟು ಬೇಗ ಮನೇನೂ ಕಟ್ಕೊಡ್ತಾರೆ. ನಾನು ಹೇಳಿದ್ದೀನಿ, ಆದಷ್ಟು ಬೇಗ ಮನೆ ಕಟ್ಕೊಟ್ರಿ, ಮಳೆ ಬಂದರೆ ನಮ್ಮ ಮನೆಯೆಲ್ಲ ಸೋರುತ್ತೆ ಅಂತನ. ಆಯ್ತು ಅಂತ ಹೇಳವ್ರೆ. ಹಾಂ, ಸೂಜಿ, ಅನ್ನ ಮೊಸರು ತಗೊಂಬಂದ, ಬಾ ಹೋಗೋಣ.
ಸರಿ, ನಡೀರಿ ಹೋಗೋಣ, ನಡಿಯತ್ತೆ ಹೋಗೋಣ.
ನೋಡಮ್ಮ, ಬೇಸ್ಮಟ್ಟ ಎಲ್ಲ ಕಂಪ್ಲೀಟ್ ಆಗ್ಬಿಟ್ಟಿದೆ.
ಹ್ಞೂ ಕಣಕ್ಕಂತ, ನಮ್ಮ ಕನ್ಸೆಲ್ಲ ನನ್ಸಾಗ್ತೈತಿ. ಹ್ಞೂ, ಹೆಂಗೋ ಅತ್ಲಾಗೆ ಚೆನ್ನಾಗಿ ಮಾಡ್ಯಾವ್ರೆ. ಇನ್ನೇನು ಮನೆ ಒಂದು ಕಟ್ಬಿಟ್ರೆ ಆಮೇಲೆ ಗೃಹ ಪ್ರವೇಶ ಮಾಡ್ಕೊಂಡು ಬಂದ್ಬಿಡ್ಬೋದು. ಹಾ.
ಅವರೇನೋ ಮನೆ ಕಟ್ತಾರಮ್ಮ, ದುಡ್ಡು ಹೊಂದಿಸ್ಕೋಬೇಕಲ್ಲ ನಾವು. ಹಾಂ, ದುಡ್ಡು ಹೊಂದ್ಸ್ ಕೊಟ್ಬಿಟ್ರೆ ಬೇಗ ಬೇಗ ಮನೆ ಕಟ್ಬಿಡ್ತಾರೆ ಅವರೇನೆ. ಹಾಂ.
ಆಯ್ತು ರೀ, ದುಡ್ಡು ಒಂದ್ಸನ. ಈಗ ಉಪ್ಪಿನಕಾಯಿ ಮಾಡಿದೀವಲ್ಲ, ಅದನ್ನ ತಗೊಂಡು ಹೋಗಕ್ ಬರ್ತಾರೆ. ಈಗ ಒಂದು ಎಷ್ಟು, ಒಂದ್ 25,000 ಬರುತ್ತೆ. ಈಗ ಮನೆಗೆ ಇಟ್ಕೊಂಡಿರೋದು ಎಲ್ಲ ಸೇರಿಸಿ, ಎಲ್ಲ ಮಳ್ಳು, ಸಿಮೆಂಟು, ಜಲ್ಲಿ, ಇನ್ನು ಏನೇನ್ ಬೇಕು ಅದನ್ನೆಲ್ಲನ ತಗೊಂಬಂದ್ಬಿಡ್ರಿ. ಹಾ, ಆಮೇಲೆ ಇಟ್ಟಿಗೆ ಎಲ್ಲ ತಗೊಂಬಂದ್ರೆ ಅವ್ರು ಕಟ್ಕೊಂಡು ಹೋಗ್ತಾ ಇರ್ಲಿ. ಆಮೇಲೆ ಬಂದಿದ್ ಬಂದಿದ್ ಹಂಗೇನೆ ಇದಕ್ಕೆಲ್ಲ ಬಂಡವಾಳ ಹಾಕಣ. ಹಾ, ಮನೆ ಕಟ್ಟೋದಾಗವರೆಗೂ ಬೇರೆ ಯಾವ್ದಕ್ಕೂ ಬಳಸ್ಕೊಂಬದೇ ಬೇಡ ದುಡ್ಡ. ಹಾ, ಅಂಗಡಿ ದುಡ್ಡು, ಉಪ್ಪಿನಕಾಯಿ ದುಡ್ಡು, ಎಲ್ಲ ದುಡ್ಡುನು ಮನೆಗೆ ಹಾಕ್ಬಿಡೋಣ. ಮನೆ ಇರ್ಬೇಕು ಏನಿಲ್ಲ ಅಂತಂದ್ರುನು. ಹಾ, ಅಲ್ವಾ? ಹೌದಮ್ಮ ಸೂಜಿ, ಎಲ್ಲನ ನಿನ್ನಿಂದನೇ ಸಾಧ್ಯ ಆಗಿದ್ದು. ನೀನು ಉಪ್ಪಿನಕಾಯಿ ಮಾಡಕ್ ನಿಂತ್ಕೊಂಡಾಗಿಂದನ ನಮ್ಗೆ ಚೆನ್ನಾಗಿ ಕೈ ಎತ್ತೈತೆ. ಉಪ್ಪಿನಕಾಯಿನೂ ಚೆನ್ನಾಗಿ ಖರ್ಚಾಗ್ತವೆ. ಅವ್ರು ಯಾರೋ ಬೆಂಗಳೂರವ್ರ ಫ್ಯಾಕ್ಟ್ರಿಯವರು ತಗೊಂಡೋಗೋದಕ್ಕೂ ಅದಕ್ಕೂ ನಿನಗಂತೂ ಒಳ್ಳೆ ಲಾಭ ಬತ್ತೈತೆ. ಹೆಂಗೋ ಇವಾಗ ಒಂದ್ ಸ್ವಲ್ಪ ಒಂದ್ 50,000 ಬ್ಯಾಂಕ್ನ ಇಟ್ಕೊಂಡಿದೀಯಾ, ಅದು ಆಮೇಲೆ ಇನ್ನೊಂದ್ ಸ್ವಲ್ಪ ಎಲ್ಲನ ಕೂಡಿಟ್ಕೊಂಡು ಮನೆ ಒಂದ್ ಕಟ್ಕೊಬಿಟ್ರೆ <laughs> ನಮ್ಗಂತೂ ಇನ್ಯಾವ ಚಿಂತೆನೂ ಇರಲ್ಲಮ್ಮ. ನಮ್ಗೆ ಇನ್ಯಾವ ಆಸ್ತಿ ಬೇಡ. ನೀನು ಉಪ್ಪಿನಕಾಯಿ ಮಾಡ್ಕೊಂಡು ಇರು, ಇವನ್ ಅಂಗಡಿ ನೋಡ್ಕೊಂಡಿರ್ಲಿ, ನಾನು ಹೆಂಗೋ ಮನೆ ನೋಡ್ಕೊಂಡು ಆರಾಮಾಗಿ ಇದ್ಬಿಡ್ತೀನಿ. ಹಾ, ನಮ್ ಕಮಲ ಇದನ್ನೆಲ್ಲ ನೋಡಿದ್ರೆ ಎಷ್ಟು ಖುಷಿ ಪಡ್ತಾಳೋ ಏನೋ. ಹಾ, ಹೇಳ್ ಕಳ್ಸಿದ್ದೆ ಬಾರಮ್ಮ ಅಂತನ, ಪಾಯ್ ಹಾಕ್ಬೇಕಾದ್ರೆ ಹೇಳ್ ಕಳ್ಸಿದ್ದೆ, ಬರ್ಲಿಲ್ಲ. ಏನೋ ಕೆಲ್ಸ ಐತೆ, ಬರಕ್ಕಾಗಲ್ಲ ಅಂತಂದ್ಲು. ಈಗ್ಲಾದ್ರೂ ಬಾಗ್ಲಿಗ್ ಬೇಕಾದ್ರೂ ಬರ್ತಾಳೋ ಇಲ್ವೋ. ಹಾ, ನೀವ್ ದೊಡ್ಡದೇ ಆತೇನಮ್ಮ, ಇನ್ನೊಂದಿಷ್ಟು ಸಣ್ಣದ ಹಾಕಿದ್ರು ಹಾಕ್ಬೋದಾಗಿತ್ತು. ಇರ್ಲಿ ಬಿಡತ್ತೆ, ಅತ್ಲಾಗ ಒಂದಿಷ್ಟು ಇದು ಯತನನ ಸನ ಯತನ ಕಟ್ಕೆಮಕ್ ಮಾಡ್ಕೆಮನ, ಇಷ್ಟನ್ನ ಮನೆ ಮಾಡ್ಕಮನ. ಹಾ, ಅದಕ್ಕೆ ಇರ್ಲಿ ಅಂತ ಅತ್ಲಾಗೋನು ಹೇಳಿ ನಾವೇ ಹಾಕ್ಸಿದ್ದು. ಹಾ, ಹೌದೇನು? ಸರಿ ಬಿಡು. ಯಾವ್ದಾನ ಸೀಮೆ ಹಸನೋ ಎಮ್ಮೆನೋ ಯಾತನ ತಗೊಂಡ್ರೆ ಅತ್ಲಾಗ ಒಂದಿಟ್ಟು ಯಾತನ ಸೀಟು ಪಾಟು ಹಾಕಿ ಬಿಡ್ಕೊಂಬಕ್ಕಾಗುತ್ತೆ. ಹುಲ್ಲು ಪಾಲು ಹಾಕ್ಯಮಕ್ಕೆ, ಆಮೇಲೆ ಸರ್ಪಸ ಕಟ್ಟಕ್ಕೆ ಚೆನ್ನಾಗಿರುತ್ತೆ ಜಾಗ. ಸೌದಿ ಪದಿ ಒಟ್ಟಿಗೆ ಮಕ್ಕು ಎಲ್ಲದಕ್ಕೂ ಇರುತ್ತೆ. ಹಾ.
ಅಂತೂ ಇಂತೂ ಇನ್ನೊಂದು 6 ತಿಂಗಳು ಮನೇನೂ ಆಗ್ಬಿಡುತ್ತೆ ಕಣಮ್ಮ.
ಹ್ಞೂ ಕಣಪ್ಪ ಕಾಂತ, ಹೆಂಗೋ ಕಷ್ಟಪಟ್ಟು ನಿಮ್ಮನ್ನ ಬೆಳೆಸಿದ್ಕುನು ಸಾರ್ಥಕ ಆತು ಬಿಡಪ್ಪ. ಸೂಜಿನ ಮದ್ವೆ ಮಾಡ್ಕೊಂಡ್ ಬಂದಿದ್ಕುನು ನಮ್ದು ನಮಗೆ ಒಳ್ಳೇದಾಯ್ತು. ಹಾ, ಹೆಂಗೋ ಸೂಜಿ ಬಂದೇ ಬಂದ್ಲು, ನಮ್ದು ಒಂಥರ ಇದು ಜೀವನನೇ ಬದಲಾದಂಗಾಯ್ತು. ನಮ್ದೇನಿದೆ ಬಿಡಿಯತ್ತೆ, ಎಲ್ಲ ದೇವ್ರದು. ಹಾ, ಅದೇ ದೇವ್ರಿಲ್ದೆ ನಾವೇನು ಮಾಡಕ್ಕಾಗಲ್ಲ. ನಾವೇನೇ ಮಾಡಿದ್ರು ಆ ದೇವ್ರ ಆಶೀರ್ವಾದ ಇದ್ರೇನೆ ಮುಂದಕ್ಕೆ ಬರಕ್ಕಾಗೋದು, ಆ ಪ್ರತಿಫಲ ಸಿಗೋದು. <laughs> ಹೆಂಗೋ ನಾವು ನಿಯತ್ತ ಕೆಲಸ ಮಾಡೋದಕ್ಕೆ ದೇವರು ನಮ್ಮನ್ನ ಈ ಸ್ಥಿತಿಗೆ ತಂದಿದ್ದಾನೆ. ಬಿಡಿ, ಅನ್ನ ಮೊಸರು ಹಾಕ್ತೀನಿ, ನಡೀರಿ ಹೋಗೋಣ. ಹ್ಞೂ ಸರಿ, ಹಾಕ್ಯಂಬರಮ್ಮ ಸುತ್ತನ ಎಲ್ಲನ.
ಅದು ಸರಿ ಅಮ್ಮ, ಈಗ ಅಮಾಸೆ ಹುಣ್ಣಿಮೆಗೆ ಎಲ್ಲನ ಹಿಂಗೆ ಹೊಸ ಮನೆ ಕಟ್ಟೋರು, ಪಾಯ ಹಾಕಿರೋರು ಎಲ್ಲ ಅನ್ನ ಮೊಸರು ಹಾಕ್ತಾರಲ್ಲ, ಯಾಕೆ?
ಯಾಕೆಂದ್ರೆ ಅಮಾಸೆ ಹುಣ್ಣಿಮೆಗೆ ಈ ದೆವ್ವ ಪೀಡೆ ಪಿಶಾಚಿ ಎಲ್ಲನ ಬತ್ತಾವಂತೆ. ಅದಕ್ಕೆ ಯಾವ ಬರ್ದಂಗಿರ್ಲಿ ಅಂತಾನ ಹಾಕ್ತಾರೆ ನಮ್ಮ ಸಂಪ್ರದಾಯದಾಗೆ ಎಲ್ಲಾರು. ಹಾ, ಅಮಾಸೆ ಹುಣ್ಣಿಮೆಗೂ ಈ ವಾರದಾಗೂ ಯಾವಾಗನ ಒಂದೊಂದ್ಸಲ ಹಾಕ್ತಿರ್ತಾರೆ ಮನೆ ಆಗತಕನ. ಹಾ, ಅಷ್ಟೇನೆ, ಇನ್ನೇನು ಇಲ್ಲ. ಹಾ, ಹೋಗಮ್ ಸುಜಿ, ನೀನ್ ಹಾಕ್ಯಂಬ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.